ಹೇಳಿ, ಏನಕ್ಕೆ ಬಳಸ್ತಾರೆ ಇದನ್ನು?
ಸರ್, ಇದು ವ್ಯಾಪಾರಕ್ಕೆ, ಜನಾಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಎರಡು ಒಟ್ಟಿಗೆ ಮಾಡಿದ್ದೀವಿ.
ಹ್ಞೂ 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 ಓಕೆ, ಎಲ್ಲ ವ್ಯಾಪಾರ ಸ್ಥಳಗಳಲ್ಲಿ ಇದು ಇಟ್ಕೋಬೋದು.
ಇದು ವ್ಯಾಪಾರಕ್ಕೆ. ಎಲ್ಲ ವ್ಯಾಪಾರ ಸ್ಥಳಗಳಿಗೂ ಆಗುತ್ತೆ. ಇದನ್ನ ಎತ್ಕೊಂಡೋಗ್ಬಿಟ್ಟು ಕಟ್ಟಿದ್ರೆ ಮತ್ತೆ ಮತ್ತೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ.
ಹ್ಞೂ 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 ಒಂದು ವರ್ಷದವರೆಗೂ ಇದ್ರದ್ದು ಕೆಪಾಸಿಟಿ.
ವ್ಯಾಲಿಡಿಟಿ.
ಓಕೆ, ಬರೀ ಮೂಲಿಕೆಗಳೇ.
ಹೌದು.
ಓಕೆ.
ವೆಯ್ಟ್ ಏನಿಲ್ಲ, ನೋಡ್ಬೋದು ನೀವು.
ಹಾಂ ಹೌದಾ?
ಅಷ್ಟೇನು ವೆಯ್ಟ್ ಇಲ್ಲ.
ಒಂದು ವಾರ ಮೊದಲೇ ತಿಳಿಸ್ಬೇಕು ನಿಮಗೆ.
ಹೌದು. ನೋಡಿ, ಈ ಥರ ಇದೆ.
ಓಕೆ. ಗೋಡೆಗೆ ಮೇಲೆ ಮಳೆ ಹೊಡೆದು ತಗ್ಲಾಕ್ಬೇಕು.
ತಗ್ಲಾಕ್ಬಿಡೋದು ಅಷ್ಟೇ, ಜಸ್ಟ್ ಹಿಂಗೆ ಹಿಂಗೆ ಕಟ್ಬಿಟ್ಟು ತಗ್ಲಾಕ್ಬಿಟ್ರೆ ಇರುತ್ತೆ ಅದ್ರ ಪಾಡಿಗೆ.
ಮಳೆ ಹೊಡೆದು ತಗ್ಲಾಕ್ಬಿಡೋದು.
ಹ್ಞೂ ಹ್ಞೂ ತಗ್ಲಾಕ್ಬಿಟ್ರೆ ಅದು ಈ ಥರ ತೂಗ್ತಾ ಇರಬೇಕು.
ಹ್ಞೂ ಹ್ಞೂ
ತೂಗ್ತಿದ್ರೆ ವ್ಯಾಪಾರ ಹಂಗೆ ಚೆನ್ನಾಗಿ ಆಗ್ತಾ ಇರುತ್ತೆ.
ಓಕೆ. ಕೆಲವೊಂದಷ್ಟು ಬಿಸ್ನೆಸ್ಗಳಿಗೆ ಸಂಬಂಧಪಟ್ಟಂತೆ ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟಗಳಾಗಿರೋರು ಮತ್ತು ಅಭಿವೃದ್ಧಿ ಇಲ್ಲ ಅನ್ನೋರಿಗೆ, ಮತ್ತು ಅಲ್ಲಿ ಏನೋ ಬೇರೆ ಸಮಸ್ಯೆಗಳೈತೆ, ಏನೋ ಅಲ್ಲಿ ಸಮ ಅಂದರೆ ಅಲ್ಲಿ ಇರೋಕ್ಕಾಗ್ತಾಯಿಲ್ಲ, ಬಿಸ್ನೆಸ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವಿಧಾನಗಳು ಮತ್ತು ನಿಮ್ಮ ಹತ್ರ ಏನೋ ಒಂದು ಪರಿಹಾರ ಮಾರ್ಗಗಳು ನೀವೇ ಏನೋ ಮಾಡಿಕೊಡ್ತೀರಾ ಅಂತ ಹೇಳಿದ್ರಿ.
ಹ್ಞೂ ಹೌದು ಹೌದು
ಸೊ ಅದು ಏನಿರುತ್ತೆ, ಯಾವ ಥರ ಕೆಲಸ ಮಾಡಿಕೊಡುತ್ತೆ, ಯಾವೆಲ್ಲ ಬಿಸ್ನೆಸ್ ಮಾಡೋರಿಗೆ ಅದು ಹೆಲ್ಪ್ ಆಗುತ್ತೆ ತಿಳಿಸಿ.
ಸರ್, ಈಗ ಎಲ್ಲ ಥರ ಬಿಸ್ನೆಸ್ ಅವರು ನಮ್ಮ ಹತ್ರ ಬಂದವ್ರೆ.
ಹ್ಞೂ
ಗಾರ್ಮೆಂಟ್ಸು ನಡೀತಿಲ್ಲ ಅಂತೇಳಿ ಬಂದರು.
ಹ್ಞೂ
ಅವ್ರಿಗೆ ಫಸ್ಟ್ ಬಂದಾಗ ಇಲ್ಲಿ ಸ್ವಾಮಿ ಹತ್ರ ಒಂದು ಹೇಳಿಕೆ ಅನ್ನೋದು ಕೇಳಿದರು.
ಹ್ಞೂ
ನಂತರ ಅವ್ರಿಗೆ ಒಂದು ದೃಷ್ಟಿ ಸಾಮಾನು ಅನ್ನೋದು ಮಾಡಿಕೊಟ್ಟಿದ್ವಿ ನಾವು.
ಹ್ಞೂ
ಅದೆಲ್ಲ ಸ ಕಡಿಮೆ ಖರ್ಚಲ್ಲೇ ಅದು ತೊಗೊಂಡೋಗ್ಬಿಟ್ಟು ಮಾಡ್ಕೊತವ್ರೆ.
ಹ್ಞೂ ಹ್ಞೂ
ಅದು ಏನಂದರೆ ತಾತ್ಕಾಲಿಕ ಇರುತ್ತೆ, ಒಂದು ಫಿಫ್ಟೀನ್ ಡೇಸ್ ಆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೆಕ್ಸ್ಟು ನಾವು ಅವ್ರಿಗೆ ಈಗ ಗಾರ್ಮೆಂಟ್ಸು ಅಂತೇಳಿ ಬಂದಾಗ ಅದು ಕಟ್ಟೋದಕ್ಕೆ ಅಂತೇಳಿ ನಾವು ಒಂದು ಇದು ರೆಡಿ ಮಾಡಿರ್ತೀವಿ ನಾವೇ, ಎಲ್ಲ ಥರ ಗಿಡಮೂಲಿಕೆಗಳೆಲ್ಲ ಹಾಕಿ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಗಿಡಮೂಲಿಕೆಗಳು ಉಪಯೋಗಿಸಂಗಿಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಜನ ಆಕರ್ಷಣೆ, ಲಕ್ಷ್ಮಿ ಆಕರ್ಷಣೆ ಈ ಥರ ಒಂದು ಅದಕ್ಕೆ ಮಾಡಬೇಕಾಗುತ್ತೆ ವ್ಯವಹಾರಕ್ಕೆ, ಈ ವ್ಯಾಪಾರಕ್ಕೆ ಅಂತೇಳಿ.
ಹ್ಞೂ
ಅವೆರಡಕ್ಕೆ ಅದಕ್ಕೆ ಏನು ಬೇಕು ಆ ಗಿಡಮೂಲಿಕೆಗಳನ್ನ ಹಾಕ್ಬಿಟ್ಟು ನಾವು ಅದನ್ನು ರೆಡಿ ಮಾಡಿ ಇಕ್ಕಿರ್ತೀವಿ.
ಹ್ಞೂ ಹ್ಞೂ
ಅದಕ್ಕೆಲ್ಲ ಪೂಜೆ, ಧೂಪ ದೀಪ ಬೆಳಗಿ ನೈವೇದ್ಯ ಅಂತೇಳಿ ಮಾಡಿಬಿಟ್ಟು ಇಟ್ಟಿರ್ತೀವಿ.
ಹ್ಞೂ
ಅದನ್ನು ತೊಗೊಂಡೋಗಿ ಅವ್ರು ಅಲ್ಲಿ ಕಟ್ಕೊಂಡಾಗ ಅವ್ರಿಗೆ ಆಟೋಮೆಟಿಕ್ಲಿ ಬಿಸ್ನೆಸ್ ರನ್ ಆಫ್ ಆಗುತ್ತೆ.
ಹ್ಞೂ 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 ಕೆಲವ್ರಿಗೆ ಬರೀ ನಿಂಬೆಹಣ್ಣು ಕೊಟ್ಟು ಅವರು ಕೆಲವೊಂದಷ್ಟು ಚೇಂಜಸ್ ಆಗೈತೆ ಅಂತ ಹೇಳಿದ್ರು. ಬಟ್ ನಿಂಬೆಹಣ್ಣು ಬಿಟ್ಟು ಈಗೇನೋ ಬೇರೆ ಅದು ಮಾಡಿಕೊಡ್ತಾ ಇದ್ದೀರಾ ಅಂತ ಹೇಳ್ತಿದ್ದೀರಾ, ಅದು ಯಾವ ಥರದ್ದು?
ಹೌದು ಹೌದು. ಹ್ಞೂ ಅದು ಅದರಲ್ಲೂ ಆಗುತ್ತೆ. ಅಂದರೆ ಇವಾಗ ನಾವು ಈಗೇನು ಒಂದು ನಿಂಬೆಹಣ್ಣು ನೋಡಿದ್ರೆ ಅದಕ್ಕೆ ಒಂದು ತ್ರೀ ಡೇಸೋ, ಒಂದು ಫೈವ್ ಡೇಸೋ, ಸೆವೆನ್ ಡೇಸೋ ಒಂದು ಟೈಮ್ ಲಿಮಿಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಅವ್ರು ಯಾವಾಗೂ ಬಂದ್ಬಿಟ್ಟು ಇವಾಗ ದೂರ ಭಾರದಿಂದ ಬರ್ತಾರೆ, ನಮ್ಮಲ್ಲಿ ಎಲ್ಲ ಕಡೆಯಿಂದನೂ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಇಲ್ಲಿ ವಾರಕ್ಕೊಂದ್ಸರಿ ಬರೋಕ್ಕಾಗಲ್ಲ, ಯಾಕಂದರೆ ಐನೂರು ಕಿಲೋಮೀಟ್ರ್ ಆರುನೂರು ಕಿಲೋಮೀಟ್ರ್ಗಳಿಂದ ಬರೋರು ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಹಂಗಾವ್ರಿಗೆ ಇವ್ರಿಗೆಲ್ಲ ಇರ್ತಾರೆ.
ಹ್ಞೂ
ಅದಕ್ಕೆ ಒಂದು ವರ್ಷ ವ್ಯಾಲಿಡಿಟಿ ಇರುತ್ತೆ ನಾವು ಮಾಡಿಕೊಡೋದು.
ಹ್ಞೂ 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 ಓಕೆ.
ಒಂದು ವರ್ಷ ಆದಮೇಲೆ ಅದನ್ನ ತೆಗಿಬೇಕು, ಮತ್ತು ನಾವು ಹೆಂಗೆ ಹೇಳಿರ್ತೀವಿ ಆ ರೀತಿ ಮಾಡಬೇಕು, ಮತ್ತು ಹೊಸದು ಇಸ್ಕೊಂಡೋಗಿ ಮಾಡ್ಕೋಬೇಕು ಅವ್ರು.
ಹ್ಞೂ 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 ಹ್ಞೂ.
ಈ ಥರ
ಅದು ಅಂದರೆ ಒಂದು ಬರೀ ಮೂಲಿಕೆಗಳ ಇಲ್ಲ ಬೇರೆ?
ಬರೀ ಮೂಲ್ ಮೂಲಿಕೆಗಳು ಸರ್, ಬೇರೆ ಏನು.
ಹ್ಞೂ, ಚಕ್ರ ಥರ ಏನಾನ ಮಾಡಿಕೊಡ್ತೀರಾ ನೀವು?
ಚಕ್ರ ಅದು ಯಾರಿಗಾದ್ರೂ ಈ ವಾಮಾಚಾರ ಈ ಥರ ಎಲ್ಲ ಆಗಿರುತ್ತಲ್ಲ, ಅವ್ರಿಗೆ ತಡೆ ಎಲ್ಲ ಒಡೆದು ನಾವು ಬಂದೋಬಸ್ತ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ಅವ್ರದ್ದೊಂದು ಫ್ಯಾಕ್ಟ್ರಿ ಆಗಿರ್ಬೋದು, ಒಂದು ಮನೆ ಆಗಿರ್ಬೇಕು, ಆ ಥರ ಮಾಡಿದಾಗ ಅವ್ರಿಗೆ ಒಂದು ಚಕ್ರನೂ ಕೊಡ್ತೀವಿ, ಪ್ಲಸ್ ಇದೂ ಮಾಡ್ಕೊಡ್ತೀವಿ ವ್ಯವಹಾರಕ್ಕೆ ಅಂತೇಳಿ ಇದು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಎರಡೂ ಇರುತ್ತೆ.
ಎರಡು.
ಸೊ ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ಬೇಕು ಅದನ್ನು ಅಲ್ಲಿ?
ಅದಕ್ಕೇನು ಇಲ್ಲ ಸರ್, ಸಿಂಪಲ್ ಪೂಜೆ, ಮಾಮೂಲಿ ಮನೆಯಲ್ಲಿ ನಾವು ಅಂಗಡಿಗಳಲ್ಲಿ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ರೀತಿ ಪೂಜೆ, ಮತ್ತು ಧೂಪ ದೀಪ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಇನ್ನಿಲ್ಲ. ಅಮಾವಾಸ್ಯೆ ಹುಣ್ಣಿಮೆಗೆ ಒಂದೊಂದು ನಿಂಬೆಹಣ್ಣು ಚೇಂಜ್ ಮಾಡೋದಿರುತ್ತೆ ಒಂದು ಚಕ್ರಕ್ಕೆ ಅಷ್ಟೇ.
ಹ್ಞೂ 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 ಅವರೇ ಮಾಡ್ಕೋಬೋದು ಅದನ್ನು?
ಅದು ಬಿಟ್ಟರೆ ಇನ್ನೇನು ಪೂಜೆ ಇರಲ್ಲ, ಅವರೇ ಮಾಡ್ಕೋಬೇಕು.
ಮತ್ತು ಅದು ಹ್ಞೂ ಹ್ಞೂ
ಅಮಾವಾಸ್ಯೆಗೆ ಒಂದು ನಿಂಬೆಹಣ್ಣು ಚುಚ್ಚಿದ್ರೆ ಆ ನಿಂಬೆಹಣ್ಣು ತೆಗಿಬೇಕು, ಹುಣ್ಣಿಮೆ ದಿನ ಒಂದು ಬಿಳಿ ಎಕ್ಕದ ಗಿಡಕ್ಕೆ ಹಾಕಬೇಕು, ಹುಣ್ಣಿಮೆ ದಿನ ಒಂದು ನಿಂಬೆಹಣ್ಣು ಚುಚ್ಚಬೇಕು, ಮಾಡ್ಕೊಳ್ತಾ ಹೋಗೋದಷ್ಟೆ.
ಹ್ಞೂ ಸೊ ಅದು ಮಾಡ್ಕೊತ ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟು ಯಾವಾಗೋ ಒಂದು ಸರಿ ಅವ್ರಿಗೆ ಯಾವಾಗ ಅನುಕೂಲ ಆಗುತ್ತೋ ಫಿಫ್ಟೀನ್ ಡೇಸ್ಗೂ ಒಂದು ಮಂತ್ಗೂ ಒಂದು ಸರಿ ಬರ್ಬೋದು.
ಹ್ಞೂ
ಬಂದೇನೋ ಇಲ್ಲೊಂದು ಪೂಜೆ ಗೀಜೆ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಗಿಂಬೆಹಣ್ಣು ಇಸ್ಕೊಂಡು ಹೋಗ್ಬೋದು.
ಹ್ಞೂ ಇವಾಗ ಆ ಥರ ಒಂದು ಬಿಸ್ನೆಸ್ದು ಅಭಿವೃದ್ಧಿ ಆಗೋದಕ್ಕೆ ನಮಗೂ ಒಂದು ಮಾಡಿಕೊಡಿ ಅಂದರೆ ಎಷ್ಟು ದಿವಸ ಆಗುತ್ತೆ ನೀವು ಅದನ್ನು ಮಾಡಿಕೊಡೋಕ್ಕೆ?
ಒನ್ ವೀಕ್ ಆದರೂ ಟೈಮ್ ಬೇಕು ಸರ್, ಒನ್ ವೀಕ್.
ಹ್ಞೂ ಹ್ಞೂ
ಯಾಕೆಂದರೆ ಅದು ನಾವು ರೆಡಿ ಮಾಡಬೇಕು, ಒಂದು ಟೈಮ್ ತೊಗೊಳುತ್ತೆ, ಒಂದು ಫೋರ್ ಫೋರ್ ಫೈವ್ ಅವರ್ಸ್.
ಫಸ್ಟೇ ರೆಡಿ ಮಾಡಿರೋದಿಲ್ಲ ನೀವು? ಮೊದಲೇ ರೆಡಿ ಮಾಡಿರೋಲ್ಲ?
ಅವ್ರ ಹೆಸ್ರ ಮೇಲೆ ರೆಡಿ ಮಾಡಬೇಕು. ಇವಾಗ ನಾ ಇವಾಗ ನಮ್ಮದೇನೋ ಒಂದು ಬಿಸ್ನೆಸ್ಸು, ಯಾಕಂದ್ರೆ ನಮ್ಮಲ್ಲಿ ಬಿರಿಯಾನಿ ಹೋಟ್ಲವ್ರು ಬರ್ತಾರೆ, ಮತ್ತು ವೆಜ್ ಹೋಟ್ಲವರು ಬರ್ತಾರೆ, ಮತ್ತು ಮಾಮೂಲಿ ಪಾನಿಪುರಿ ಅಂಗಡಿಯವ್ರು ಬರ್ತಾರೆ, ಚಾಟ್ಸ್ ಅಂಗಡಿಯವರು ಬರ್ತಾರೆ, ಮತ್ತು ಬ್ಯಾಂಗಲ್ ಸ್ಟೋರು, ವ್ಯಾನಿಟಿ ಬ್ಯಾಗು, ಈ ಲೆದರ್ ಐಟಮ್ಸು ಅವರು ಬರ್ತಾರೆ, ಗಾರ್ಮೆಂಟ್ಸ್ನವರು ಬರ್ತಾರೆ, ರಿಯಲ್ ಎಸ್ಟೇಟವರು ಬರ್ತಾರೆ, ತುಂಬ ಥರ ಬಿಸ್ನೆಸ್ ಇರೋವಂಥವ್ರು ಬರ್ತಾರೆ, ಹಾಗೆ ಚಿಲ್ಲರೆ ಅಂಗಡಿಗಳವರು ಎಲ್ಲರೂ ಬರ್ತಾರೆ.
ಹ್ಞೂ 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 vyapara ಸ್ಥಳ ಆ ಸ್ಥಳದಲ್ಲೇ ಇಟ್ಕೋಬೇಕಾಗುತ್ತೆ ಅದನ್ನು.
ಹೌದು.
ಓಕೆ, ಅದೇನು ಯಾವ ಥರ ನೀವು ಬಾಕ್ಸ್ ಮಾಡಿ ಕೊಡ್ತೀರಾ, ಏನು ಮಾಡಿಕೊಡ್ತೀರಾ, ಅದು ಹೆಂಗಿರುತ್ತೆ ಅದು?
ಇಲ್ಲ, ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತೀವಿ.
ಓಕೆ.
ಒಳಗಡೆ ಫಸ್ಟು ಅರಿಶಿನ ಬಟ್ಟೆಯಲ್ಲಿ ಕಟ್ತೀವಿ, ಆಮೇಲೆ ಅದ್ರ ಮೇಲೆ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ಒಂದು ದಿಗ್ಬಂಧನ ಥರ ಮಾಡಿಬಿಟ್ಟು ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ
ಅದನ್ನು ನಾವು ಹೇಳಿದ ಪ್ರಕಾರ ನೆಲಕ್ಕೆ ಇಡಂಗಿಲ್ಲ, ಎತ್ಕೊಂಡೋಗಿ ಡೈರೆಕ್ಟಾಗಿ ಅಂಗಡಿಯಲ್ಲಿ ಕಟ್ಟಬೇಕು.
ಹ್ಞೂ
ನಾವೊಂದು ಜಾಗ ಹೇಳಿರ್ತೀವಿ, ಆ ಜಾಗದಲ್ಲಿ ಕಟ್ಟಬೇಕು. ಜನ ಬಂದವರೆಲ್ಲ ಅದನ್ನು ನೋಡ್ತಿರ್ಬೇಕಷ್ಟೆ, ಕಾಣಬೇಕು.
ಅವ್ರಿಗೆ ಕಾಣಿಸ್ಬೇಕು. ಓಕೆ, ಅದು ಯಾವ ಮೂಲಿಕೆಗಳು ಅಂತ ಹೇಳೋದು ಹೇಳೋದಿಲ್ವಾ?
ಇಲ್ಲ ಸರ್, ಈಗ ಹೇಳಿದ್ರೆ ಸಾಕಷ್ಟು ಜನ ಏನು ಮಾಡೋರೆ, ನಮ್ಮನ್ನು ನೋಡ್ಬಿಟ್ಟು ಅವರು ಒಂದು ಸ್ವಲ್ಪ ಕಾಪಿ ಮಾಡ್ತವ್ರೆ.
ಹ್ಞೂ
ಯಾಕಂದರೆ ಎಲ್ಲ ವೀಡಿಯೋಸ್ ನಾವು ನೋಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಅದಕ್ಕೆ ನೆಕ್ಸ್ಟು ಹೇಳೋದು ಬೇಡ ಅಂತೇಳಿ ಇದು ಮಾಡಿ.
ಸೊ ಕೆಲಸ ಮಾಡುತ್ತೆ.
ಹ್ಞೂ
ಸೊ ಅದು ತಗೊಂಡೋಗಿ ಕಟ್ಟಿ ಆದಮೇಲೆ ಎಷ್ಟು ದಿವಸದಲ್ಲಿ ಅವ್ರಿಗೆ ಚೇಂಜಸ್ ಕಾಣಿಸುತ್ತೆ?
ಹ್ಞೂ ಇಲ್ಲ, ಅವರು ತೊಗೊಂಡ ಕಟ್ಟಿದ ತಕ್ಷಣ ಮೂರನೇ ದಿನದಿಂದನೇ ಅವ್ರಿಗೆ ಬಿಸ್ನೆಸ್ಸು ಸ್ಟಾರ್ಟ್ ಆಗಿಬಿಡುತ್ತೆ.
ಆಗುತ್ತಾ?
ಫುಲ್ ಬ್ಯುಸಿ ಆಗುತ್ತೆ. ಈಗ ಆಲ್ರೆಡಿ ತುಂಬ ಜನ ಬ್ಯುಸಿ ಆಗ್ಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಈಗ ಒಬ್ಬೊಬ್ಬರು ಹೋಟ್ಲ್ ನಡೆಸ್ತಿದ್ರು, ಇವಾಗ ಮೂರು ಮೂರು ಜನನ ಕೆಲಸದವ್ರನ್ನ ಇಟ್ಕೊಂಡು ಮೇಂಟೈನ್ ಮಾಡ್ತವ್ರೆ.
ಹ್ಞೂ ಸೊ ಅಂದರೆ ಇಂಪ್ರೂವ್ಮೆಂಟ್ ಐತೆ.
ಇವತ್ತು ಮೂರು ಹೋಟ್ಲವರು ಬಂದಿದ್ರು.
ಹ್ಞೂ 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 ಸೊ ಇಂಪ್ರೂವ್ಮೆಂಟ್ business ಯಾವುದೇ business ಇದ್ರಿ ಇರಲಿ ಅದು ನಡೆಯುತ್ತೆ.
ಹ್ಞೂ ಆಗುತ್ತೆ.
ಓಕೆ ಓಕೆ ಸೊ ಒಂದು ವೀಕ್ ಬಿಫೋರ್ ನಿಮಗೆ ಅದು ಬೇಕು ಅಂದರೆ ಇನ್ಫಾರ್ಮ್ ಮಾಡಬೇಕು.
ಇನ್ಫಾರ್ಮ್ ಮಾಡಬೇಕು. ಇನ್ಫಾರ್ಮ್ ಮಾಡಿ ಅವರು ಪ್ರತಿಯೊಂದು ಅವ್ರ ಹೆಸರು ಎಲ್ಲ, ಯಾರ ಹೆಸ್ರ ಮೇಲೆ ಅಂಗಡಿ ಮಾಡೋರೆ, ಯಾವ ಬಾಗಿಲು, ಅಂಗಡಿ ಎಷ್ಟಕ್ಕೆ ಎಷ್ಟಿದೆ, ಇದೆಲ್ಲ ಒಂದು ನಮಗೆ ಡೀಟೇಲ್ ಕೊಡಬೇಕು.
ಹ್ಞೂ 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 ಅಂಗಡಿ ಡೀಟೇಲ್ ಏನಕ್ಕೆ ಏನಕ್ಕೆ ಕೊಡಬೇಕು?
ಅದು ಎಷ್ಟು ಅಡಿಗೆ ಎಷ್ಟು ಅಡಿ ಇದೆ ಅನ್ನೋದೆಲ್ಲ ಕೊಡಬೇಕು.
ಹಾಂ ಹಾಂ ಹಾಂ
ಮತ್ತು ಏನು ಚೌಕವಾಗಿದೆಯಾ, ಇಲ್ಲ ಒಂದು ಸ್ವಲ್ಪ ಏನಾದರೂ ಸೈಟು ಕ್ರಾಸ್ ಆಗಿದೆಯಾ, ಇದೆಲ್ಲನೂ ನಮಗೆ ಒಂದು ವೀಡಿಯೋನೋ ಒಂದು ಫೋಟೋನೋ ಕೊಡಬೇಕು.
ಹ್ಞೂ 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 ಹ್ಞೂ
ಕೊಟ್ಟಾಗ ನಾವು ಅದನ್ನು ರೆಡಿ ಮಾಡ್ತೀವಿ.
ಸೊ ಅದ್ರದ್ದು ಅಂದರೆ ಡೀಟೇಲ್ ಇಲ್ಲ ಅಂದರೆ ನಿಮ್ಗೆ ಇಲ್ಲಿ ಅಷ್ಟು ಬ ಕ್ಲಿಯರಾಗಿ ಬರೋದಿಲ್ವಾ?
ಆಗಲ್ಲ. ಯಾಕೆಂದ್ರೆ ಇವಾಗ ಯಾರಿಗೆ ಯಾವುದು ಅಂತೇಳಿ ಮಾಡೋಕ್ಕಾಗುತ್ತೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಇವಾಗ ಕರೆಕ್ಟಾಗಿ ಒಂದು ಇಷ್ಟಿಷ್ಟಕ್ಕಿದೆ ಅಂತಂದರೆ ಇವ್ರ ಹೆಸರಿಗೆ ಇದು ಅಂಗಡಿ ಸಮಸ್ಯೆ ಇದೆಯಾ, ಇಲ್ಲ ಯಾರ್ದಾದ್ರೂ ಕಣ್ ದೃಷ್ಟಿ ಇದೆಯಾ, ಇಲ್ಲ ಬೇರೆ ಇನ್ನೇನಾದರೂ ಕೈ ಕೆಲಸಗಳೇನಾದ್ರೂ ಆಗಿದೆಯಾ, ಏನು ಎತ್ತ, ಏನಕ್ಕೆ ವ್ಯಾಪಾರ ಆಗ್ತಿಲ್ಲ, ಮುಂಚೆ ಆಗ್ತಿದ್ದ ವ್ಯಾಪಾರ ಇವಾಗ ಯಾಕೆ ಆಗ್ತಿಲ್ಲ ಅನ್ನೋದಕ್ಕೆ ನಮ್ಗೆ ಒಂದು ಪ್ರಶ್ನೆಗೆ ಉತ್ತರ ಅನ್ನೋದು ಸಿಗುತ್ತೆ.
ಹ್ಞೂ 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 ಹ್ಞೂ
ಸಿಕ್ಕಾಗ ನಾವು ಅಲ್ಲಿ ನಾವು ಇದು ಮಾಡ್ಕೊತೀವಿ,
ಸೊ ಆ ಕೆಲಸಕ್ಕೆ, ಆ ಜಾಗಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ರೆಡಿ ಮಾಡಿಕೊಡ್ತೀರ.
ರೆಡಿ ಮಾಡ್ತೀವಿ.
ಸೊ ಜಾಗ ಡೀಟೇಲ್ ಕಂಪ್ಲೀಟಾಗಿ ಅದಕ್ಕೆ ಬೇಕು ನಿಮಗೆ.
ಬೇಕು.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ. ಯಾರಾದರೂ ವ್ಯಾಪಾರಿಗಳು ಅವರು ಬಿಸ್ನೆಸ್ಗಳು ಇಂಪ್ರೂವ್ ಇಲ್ಲ ಅನ್ನೋರು ನಿಮ್ಮನ್ನು ಸಂಪರ್ಕ ಮಾಡಲಿ. ಸೊ ಅದು ಏನೈತೆ ಅದರದ್ದು ಖರ್ಚು ವೆಚ್ಚ ಎಲ್ಲ ನೀವು ಡೈರೆಕ್ಟ್ ಮಾತಾಡ್ಕೊಳ್ಳಿ.
ಓಕೆ sir, okay sir, okay, ನಮಸ್ತೆ.
okay, ನಮಸ್ಕಾರ.